ಕ್ವಿಜ್ ಕಾಂಪಿಟೇಷನ್ ಮೊದಲನೇ ವಿಜಯಿ ತಂಡ ಆಗಿ ಹೊರಹೊಮ್ಮದಂತವರು ಜನ್ನ ತಂಡ. ಕಾರ್ಯಕ್ರಮ ಮುಕ್ತಾಯಗೊಳ್ತಾ ಇದೆ. ಮೊದಲನೇ ಆ ಸುತ್ತಾಯ್ತಲ್ವಾ? ಲಾಸ್ಟ್ ಸುತ್ತು, ಬಂಪರ್ ಸುತ್ತು. ಒಂದೇ ಕ್ವಶನ್ ಅದು. ನೀವು ಹೇಳಿಲ್ಲ ಅಂದ್ರೆ ಮತ್ತೆ ಮತ್ತೆ ಸುಳಿವು ಕೊಡ್ತಾ ಇದ್ವಿ ನಾವು. ಇಲ್ಲ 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 ಇಲ್ಲ, ಅದ್ರ ಮೊದಲೇ ನಾವು ಹೇಳ್ತಾ ಇದ್ವಿ, ಅವ್ರು ಕೇಳಿಸ್ಕೊಳ್ಳಿ ಅಂತ ಹೇಳಿ. ಎರಡನೇದು ಯಾರೋ ಮಂಜುನಾಥ್ ಅವರ ಎರಡು. ಪಂಪ ತಂಡ ಎರಡನೇ ಬಹುಮಾನ. ಮೂರನೇದಕ್ಕೆ ಇದೆ. Very good. ಬನ್ನಿ, ಯಾವ ತಂಡ ಅದು? ರನ್ನ ಮತ್ತು ಸಂಚಿ ಹೊನ್ನಮ್ಮ ತಂಡ. ಕೇಳಿಸ್ಕೊಳ್ಳಿ ದಯವಿಟ್ಟು. ನಿಮ್ಮ ಮೂರು ಜನರಲ್ಲಿ ಯಾರಾದ್ರೂ ಒಬ್ಬರನ್ನ ನಮಗೆ ಕಳಿಸಿ. ನಿಮ್ಮ ಮೂರು ಜನರಲ್ಲಿ ಯಾರಾದ್ರೂ ಒಬ್ಬರನ್ನ ನಮ್ಮ ಹತ್ರ ಕಳಿಸಿ. ನೀವು ಅಷ್ಟೇ, ಕೈಯಾದವ್ರು ನಮ್ಮ ಹತ್ರ ಬರ್ಬೇಕು ಒಬ್ರು. ಮೂರೇ ಸ್ಪರ್ಧಿಗಳು ಕೈ ಆಗಿದಾರಲ್ವಾ, ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಬೇಕು ನಾವು. ನೀವು ಫಸ್ಟ್ ನೋಡಿದ್ರ, ಫಸ್ಟ್ ಎಲ್ಲ ನಿಮಗೆ ಎಲ್ಲ ಕಪ್ಪು ಕಪ್ಪು ಕೊನೆಯಲ್ಲಿ ದೇವ್ರ ಕೈ ಹಿಡಿದ. ನೀವು ಬರ್ತೀರಾ? ನೆಕ್ಸ್ಟ್ ಇನ್ನೊಬ್ರು ಯಾರು ಬರ್ತೀರಾ? ಬನ್ನಿ. ಇವ್ರಿಗೊಂದು ಪೇಪರ್ ಪೆನ್ ಕೊಡಿ.
ನಾನು ಹೇಳಿದ್ದೀನಿ ಚೆನ್ನ ಅಂತ, ಒಬ್ನೇ ಚೆನ್ನ ಎಲ್ಲವ.
ಎರಡು ತಂಡಗಳು ಟೈ ಆಗಿರೋದ್ರಿಂದ ಒಂದು ತಂಡವನ್ನ ನಾವು ಆಯ್ಕೆ ಮಾಡಬೇಕಾಗಿದೆ. ಇಬ್ಬರಿಗೂ ಒಂದೊಂದು ಕೊಡಿ. ಪೆನ್ ಇದೆಯಲ್ವಾ? ಈ ಕಡೆ ಬನ್ನಿ, ತಗೊಳ್ಳಿ. ನೀವು ಈ ಕಡೆ ಬನ್ನಿ.
ಅಯ್ಯೋ, ಎತ್ತು ಇಡ್ರದ್ನ ಮಕ್ಕಳೇ, ಆ ಚೇರ್ ಮೇಲೆ ಇಟ್ಟೈತಿ.
ತಂಡದವ್ರು ಹೇಳ್ಬಾರ್ದು,
ಓಯ್, ಇಡು ಇಡು. ಹ್ಞೂ, ಏ ಇಡು ಮತ್ನ ಅಲ್ಲೇ ನಾನೇ ಇಟ್ಟಿರೋ ಚೇರ್.
ಒಬ್ಬರೇ ಬರಿಬೇಕು ನೀವು, ನಿಮ್ಮ ತಂಡದ ಜೊತೆಗಿರಲ್ಲ. ನೀವು ತಂಡವನ್ನ ಗೆಲ್ಲಿಸೋ ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ. ನಿಮ್ಮ ಜವಾಬ್ದಾರಿ, ನಿಮ್ಮ ತಂಡವನ್ನ ಗೆಲ್ಲಿಸೋ ಜವಾಬ್ದಾರಿ. 1974ರಲ್ಲಿ ತಮ್ಮದೇ ಚಲನಚಿತ್ರವೊಂದರಲ್ಲಿ ಹಾಡುವುದರ ಮೂಲಕ ಪೂರ್ಣ ಪ್ರಮಾಣದ ಗಾಯಕರಾಗಿ ಹೊರಹೊಮ್ಮಿದ್ರು. ಐದನೇ ಸುಳಿವು, ಇವರು ಕವಿ ಕುವೆಂಪುರವರೊಂದಿಗೆ ಬಂಗಾರಪ್ಪನವರಿಂದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಸ್ವೀಕರಿಸಿದರು. ಕೊನೆಯ ಸುಳಿವು, ನಾವು ರೆಡಿ ಮಾಡ್ಕೊಂಡು ಸುಮ್ಮನೆ ನಿಮ್ಮ ಕಾತುರತೆ ಕೇಳ್ತಾ ಇದ್ದೀನಿ. ಇವರು ಮಂಡ್ಯದ ಗಂಡಿಗೆ ಒಡ ಹುಟ್ಟಿದವರು.